ಇದು ಒಂದು ಕತ್ತಲಿನ, ಮಳೆಯಿನ ರಾತ್ರಿ. ತೀವ್ರ ಗಾಳಿಯ ಶಬ್ದ ಹಳ್ಳಿಯ ಬೀದಿಗಳಲ್ಲಿ ಬೀಸುತ್ತಿದೆ. ಮಳೆಯ ಹನಿ ಒಂದೊಂದಾಗಿ ನೆಲದ ಮೇಲೆ ಬೀಳುತ್ತಾ ಸುತ್ತಮುತ್ತಲಿನ ಪ್ರಪಂಚವನ್ನು ತೊಯ್ದುಹೋಗುತ್ತಿದೆ. ಒಂದೆಡೆಯಲ್ಲಿ ತಿವಿದ ಬತ್ತಿಯ ಬೆಳಕಿನಲ್ಲಿ ವೃದ್ಧ ದಂಪತಿ ತಮ್ಮ ಮನೆಗೆ ಸಮಾಧಾನದಿಂದ ಕುಳಿತಿದ್ದಾರೆ. ಆದರೆ ಅವರು ಇನ್ನೂ ತಿಳಿಯದ ಒಂದು ಅಪರೂಪದ ಘಟನೆ ಅವರ ಜೀವನವನ್ನು ಶಾಶ್ವತವಾಗಿ ಬದಲಾಯಿಸಲಿದೆ. ಮನೆಯ ಬಾಗಿಲಿನ ಮುಂದೆ ಒಂದು ನಿಗೂಢ ಆಕೃತಿಯು ಮೌನವಾಗಿ ನಿಂತಿದ್ದು ಬಾಗಿಲನ್ನು ತಟ್ಟುತ್ತದೆ. ಯಾರು ಈ ಅನಾಮಿಕ ಅತಿಥಿ? ಅವನ ಬಳಿ ಯಾವುದೇ ಗುಟ್ಟುಗಳಿವೆಯೇ? ಅವನು ಆಶ್ರಯವನ್ನು ಹುಡುಕುತ್ತಿರುವ ಒಬ್ಬ ದಿಕ್ಕು ತಪ್ಪಿದ ಆತ್ಮನ? ಅಥವಾ ಅವನಿಗೆ ಬೇರೆ ಉದ್ದೇಶವಿದೆಯಾ? ನಾನು ನಿಮಗಾಗಿ ತರುತ್ತಿರುವ ಈ ಅದ್ಭುತ ಕಥೆಯನ್ನು ಕಣ್ತುಂಬಿಕೊಳ್ಳಿ, ಮಾಡಿಕೊಳ್ಳದಂತೆ ನೋಡಿರಿ. ಈ ರೋಚಕ ಕಥೆಯನ್ನು ಕೇಳುವುದಕ್ಕೂ ಮೊದಲು ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೊಸ ಮನೆಗೆ ಸ್ಥಳಾಂತರ. ಅನನ್ಯ ಮತ್ತು ಆಕಾಶ್ ಹೊಸದಾಗಿ ಮದುವೆಯಾದ ದಂಪತಿ ಬೆಂಗಳೂರಿನ ಹೊರವಲಯದಲ್ಲಿ ಒಂದು ಹಳೆಯ ಆದರೆ ಸುಂದರವಾದ ಮನೆಗೆ ಸ್ಥಳಾಂತರವಾಗುತ್ತಾರೆ. ಈ ಮನೆ ಶಾಂತ ಪರಿಸರದಲ್ಲಿ ಇದ್ದರೂ ಸ್ಥಳೀಯರು ಅದನ್ನು ಅಪಶಕುನದ ಮನೆ ಎಂದು ಕರೆಯುತ್ತಾರೆ. ಆದರೆ ಈ ಮಾತುಗಳನ್ನು ನಿರ್ಲಕ್ಷಿಸಿ ದಂಪತಿ ತಮ್ಮ ಹೊಸ ಜೀವನವನ್ನು ಪ್ರಾರಂಭಿಸುತ್ತಾರೆ. ಅಜ್ಞಾತ ಶಬ್ದಗಳು. ಮನೆಯಲ್ಲಿರುವ ಮೊದಲ ದಿನಗಳಿಂದಲೇ ಅನನ್ಯ ರಾತ್ರಿ ವೇಳೆ ಅಜ್ಞಾತ ಶಬ್ದಗಳನ್ನು ಕೇಳಲು ಪ್ರಾರಂಭಿಸುತ್ತಾಳೆ. ಮೆಟ್ಟಿಲುಗಳಲ್ಲಿ ಯಾರಾದರೂ ನಡೆಯುವ ಶಬ್ದಗಳು, ಅಸ್ಪಷ್ಟ ನಗುವ ಧ್ವನಿಗಳು ಮತ್ತು ಬಾಗಿಲು ತಟ್ಟುವ ಶಬ್ದಗಳು ಅವಳನ್ನು ಕಾಡುತ್ತವೆ. ಆಕಾಶ್ ಇದನ್ನು ಕೇವಲ ಅವಳ ಕಲ್ಪನೆ ಎಂದು ತಿರಸ್ಕರಿಸುತ್ತಾನೆ. ಅಪರಿಚಿತ ಅತಿಥಿಯ ಪ್ರತ್ಯಕ್ಷತೆ. ಒಂದು ರಾತ್ರಿ ಅನನ್ಯ ಅಜ್ಞಾತ ಶಬ್ದಗಳನ್ನು ಅನುಸರಿಸಿ ಹಾಲ್ಗೆ ಬರುತ್ತಾಳೆ. ಅಲ್ಲಿ ಅವಳು ಒಂದು ಅಸ್ಪಷ್ಟ ಆಕೃತಿಯನ್ನು ಕಾಣುತ್ತಾಳೆ. ಒಂದು ಯುವತಿ, ಪೇಲ್ ಮುಖ, ಕಣ್ಣೀರಿನಿಂದ ತುಂಬಿದ ಕಣ್ಣುಗಳು. ಆ ಯುವತಿ ಅನನ್ಯಾಳನ್ನು ನೋಡಿ ನನ್ನನ್ನು ಸಹಾಯ ಮಾಡಿ ಎಂದು ಕಣ್ಣೀರಿನಿಂದ ಕೇಳಿಕೊಳ್ಳುತ್ತಾಳೆ. ರಹಸ್ಯದ ಅನಾವರಣ. ಅನನ್ಯ ಈ ಘಟನೆಯ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಯಲು ಸ್ಥಳೀಯ ಗ್ರಂಥಾಲಯಕ್ಕೆ ಹೋಗುತ್ತಾಳೆ. ಅಲ್ಲಿ ಅವಳು ತಿಳಿಯುತ್ತಾಳೆ, ಈ ಮನೆ ಹಿಂದೆ ಶ್ರೇಯಾ ಎಂಬ ಯುವತಿಯು ವಾಸವಾಗಿದ್ದಳು ಮತ್ತು ಅವಳು ಅಪ್ರಾಪ್ತವಾಗಿ ನಾಪತ್ತೆಯಾಗಿದ್ದಳು. ಸ್ಥಳೀಯರು ಅವಳ ಆತ್ಮ ಇನ್ನೂ ಮನೆಯಲ್ಲೇ ಅಲೆಮಾರಿಯಾಗಿದೆ ಎಂದು ನಂಬುತ್ತಾರೆ. ಆತ್ಮಕ್ಕೆ ಮುಕ್ತಿ. ಅನನ್ಯ ಮತ್ತು ಆಕಾಶ್ ಶ್ರೇಯಾಳ ಆತ್ಮಕ್ಕೆ ಶಾಂತಿ ನೀಡಲು ನಿರ್ಧರಿಸುತ್ತಾರೆ. ಅವರು ಪುರೋಹಿತರನ್ನು ಕರೆಸಿ ಮನೆಗೆ ಶುದ್ಧೀಕರಣ ಪೂಜೆ ಮಾಡಿಸುತ್ತಾರೆ. ಪೂಜೆಯ ನಂತರ ಅನನ್ಯಾಳ ಕನಸಿನಲ್ಲಿ ಶ್ರೇಯಾ ಪ್ರತ್ಯಕ್ಷವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾಳೆ ಮತ್ತು ಶಾಂತಿಯಾಗಿ ನಗುತ್ತಾಳೆ. ಆ ದಿನದಿಂದ ಮನೆ ಶಾಂತವಾಗುತ್ತದೆ ಮತ್ತು ಅನನ್ಯ ಮತ್ತು ಆಕಾಶ್ ಸುಖವಾಗಿ ಜೀವನವನ್ನು ಮುಂದುವರಿಸುತ್ತಾರೆ.